ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ ಮುದ್ದೆ ಬೆಣ್ಣೆಯನ್ನು ಮಿದ್ದು ಮೆಲ್ಲ ನೋಡುವೆ ಮುದ್ದೆ ಬೆಣ್ಣೆಯನ್ನು ಮಿದ್ದು ಮೆಲ್ಲ ನೋಡುವೆ ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ ಕಟ್ಟ ಬಿಚ್ಚಿ ಕರುಗಳೊಟ್ಟಿ ಗಾಟವಾಡು ಹಟ್ಟಿಯಲ್ಲಿ ಕಿಟ್ಟ ನನ್ನ ಮಾತು ಕೇಳು ಮುತ್ತ ನೀಡುವೆ ದೃಷ್ಟಿ ತೆಗೆವೇ ಕುಳಿತು ಕೊಳ್ಳು ಜುಟ್ಟು ಕಟ್ಟಿ ಗರಿಯ ಮುಡಿಸಿ ದಿಟ್ಟ ಕಚ್ಚೆಯುಡಿಸಿ ನಿನಗೆ ಸರವ ತುಡಿಸುವೆ ನಿನಗೆ ಸರವ ತುಡಿಸುವೆ ನಿನಗೆ ಸರವ ತುಡಿಸುವೆ ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ ಅಣ್ಣ ಬಲನು ಬರುವ ತನಕ ನನ್ನ ಕೂಡ ಆಟವಾಡು ಕುಣಿವೆ ನಿನ್ನ ಜೊತೆಗೆ ನಾನು ಮಗುವಿನಂತೆಯೇ ಬೆನ್ನ ಮೇಲೆ ನಿನ್ನನು ಹೊರುವೆ ಕಣ್ಣು ಮುಚ್ಚಿ ಹುಡುಕಿ ನಡೆವೆ ಕಣ್ಣ ನಿನ್ನ ಸಂಘದಲ್ಲಿ ಮಯ್ಯ ಮರೆಯುವೆ ಕಣ್ಣ ನಿನ್ನ ಸಂಘದಲ್ಲಿ ಮಯ್ಯ ಮರೆಯುವೇ ಮಯ್ಯ ಮರೆಯುವೆ ಮಯ್ಯ ಮರೆಯುವೆ ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ ಲಾಲಿ ಹಾಡುವೆ Lali hardware.